Okay, so ಈಗಷ್ಟೇ ಕೇಳ್ತಾ ಇದ್ವಿ ಏನಂದ್ರೆ ಪ್ರಥಮ್ ಅವ್ರ ಮದುವೆದ್ದು ಇದೆಲ್ಲ ನೀವು ನೋಡಿದಾಗ, ಸೆಲೆಬ್ರಿಟೀಸ್ ನೋಡಿದಾಗ ನಿಮಗೆಲ್ಲ ಡೆಫಿನೆಟ್ಲಿ ಇದೆಲ್ಲ ಹೊಸದು ಅಲ್ವಾ?
ಹೌದು ಮ್ಯಾಮ್.
ಸೊ ನಿಮ್ಮ ಲೈಫ್ಗೆ ಇದೆಲ್ಲ ಹೊಸದೇ ಇರುತ್ತೆ. ಸೊ ಮದುವೆಯಲ್ಲಿ ಎಲ್ಲ ಸೆಲೆಬ್ರಿಟೀಸ್ನ ನೋಡಿದಾಗ ಎಲ್ಲ ಏನು ಅನ್ನಿಸ್ತಿತ್ತು
ಸೊ ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಬಂದಾಗ ಅದನ್ನೇ ಕ್ವಶನ್ ಮಾಡ್ತಿದ್ರು, ಇವ್ಳಿಗೆ ಏನಕ್ಕೆ ಸಪ್ಪಗಿದ್ದಾಳೆ, ಇಷ್ಟ ಇಲ್ಲ ಅಂತೆಲ್ಲ. ನನಗೆ ಆ ರೀತಿ ಇಲ್ಲ, ನನಗದು ಹೊಸ್ತಿತ್ತು ಅಷ್ಟೇ.
ಅಲ್ವಾ? ಹೌದು.
ಇವ್ರು ಇಷ್ಟ ಇಲ್ಲ ಅಂತೇನಿಲ್ಲ, ಇವ್ರು ತುಂಬಾ ಇಷ್ಟ. ಸೊ ಬಟ್ ನನ್ಗೆ ಅದೆಲ್ಲ ಹೊಸ್ತಿತ್ತು, ಸೆಲೆಬ್ರಿಟೀಸ್ ಅದೆಲ್ಲ ಬಂದು ಜನಗಳೆಲ್ಲ ಆ ರೀತಿ ಮುತ್ಕೊಳ್ಳೋದು, ಮಾತಾಡ್ಸೋದು ಅದೆಲ್ಲ ಹೊಸ್ತಿತ್ತು. ತುಂಬ ಇಷ್ಟ ಆಯಿತು. ಅವ್ರು ತುಂಬ ಸ್ವಂತದವ್ರ ಥರನೇ ಮಾತಾಡಿಸ್ತಿದ್ರು ಸೆಲೆಬ್ರಿಟೀಸ್ ಎಲ್ಲ, ತುಂಬ ಇಷ್ಟ ಆಯಿತು.
ಓಕೆ ಓಕೆ ಹಾಂ
ಅವ್ರ ಮೇಲಿರೋ ಒಪಿನಿಯನ್ ಕೂಡ ಚೇಂಜ್ ಆಯ್ತು ನನಗೆ, ತುಂಬ ಇಷ್ಟ ಆದರು.
ಹ್ಮ್ ಓಕೆ. ಬಿಗ್ ಬಾಸ್ ನೋಡಿದ್ರಾ? ಪ್ರಥಮ್ ಅವ್ರು ವಿನ್ ಆಗಿದ್ದು ಎಲ್ಲ ನೋಡಿದ್ರಾ?
ವಿನ್ ಆಗಿದ್ದು ನೋಡಿಲ್ಲ ಮ್ಯಾಮ್, ಬಟ್ ಸೀಸನ್ ನೋಡ್ತಿದ್ದೆ.
ಸೀಸನ್ ನೋಡ್ತಿದ್ರಿ?
ಹಾಂ ಮ್ಯಾಮ್.
ಓಕೆ ಓಕೆ ಅವಾಗೆಲ್ಲ ಏನು ಅನ್ಕೋತಾ ಇದ್ರಿ?
ಇವ್ರು ತುಂಬ ಇಷ್ಟ ಆಗ್ತಿದ್ರು, ಇವ್ರು ಜಗಳ ಮಾಡೋದೇ ಇಷ್ಟ ಆಗ್ತಿತ್ತು. ಅದಂದರೆ ಕ್ಯೂರಿಯಾಸಿಟಿ ಇರ್ತಿತ್ತು.
ಒಳ್ಳೆ ವಿಷಯಗಳಿಗೆ ಜಗಳ ಮಾಡೋರಲ್ವಾ?
ಹೌದು, ತುಂಬ ವಿಚಾರಗಳಿಗೆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ, ಹೋರಾಟ ಕೂಡ ಮಾಡಿದ್ದಾರೆ, ತುಂಬ ಇಷ್ಟ ಆಗ್ತಿತ್ತು ಅದೆಲ್ಲ.
ಹೌದು. Okay okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.